ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಕೇಶ್ ಮಾತಾಡ್ತಾ ಇರೋದು. ಎಲ್ಲರೂ ಆರಾಮಾಗಿ ಖುಷಿಯಾಗಿದ್ದೀರಲ್ವಾ? ನಾನು ಆರಾಮಾಗಿದ್ದೀನಿ. Kerala ದಲ್ಲಿ ತುಂಬ ಮಳೆ ಇತ್ತು, ಈಗ ಒಂದೆರಡು ದಿವಸದಿಂದ ಬಿಸಿಲು ಹೊಡಿತಿದೆ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು kerala ಸ್ಟೈಲಲ್ಲಿ ಮಾಡೋವಂಥ ಚೂಡಾ ಮೀನು ಅಂತ ಹೇಳ್ತಾರೆ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಅದರಲ್ಲಿ ಮಾಡೋವಂಥ ಫ್ರೈ ಬಗ್ಗೆನ, ಅದರಲ್ಲಿ ಪಲ್ಯನೂ ಮಾಡ್ತಾರೆ ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಚೂಡ ಮೀನು ಅಂದರೆ ನೋಡಿ, ಈ ಥರ ಸಣ್ಣ ಸಣ್ಣದಾಗಿರುತ್ತೆ, ತುಂಬ ಕ್ಯಾಲ್ಸಿಯಂ ಇರೋ ಮೀನಿದು. ಈ ಥರ ನಾನು ಕ್ಲೀನ್ ಮಾಡ್ಕೊಂಡಿದ್ದೇನೆ. ಕ್ಲೀನ್ ಮಾಡೋ ವಿಡಿಯೋನು ನಾನು ನಿಮಗೆ ಫಸ್ಟ್ ವೀಡಿಯೋದಲ್ಲೇ ನಾನು ಹಾಕಿದ್ದೀನಿ. ನಾನು ಬೇಕು ಅಂದರೆ ಬೇಕಾದ್ರೆ ಅಲ್ಲಲ್ಲಿ ಚೆಕ್ ಮಾಡ್ಕೋಬೋದು. ಕರಿವೇ ಸೊಪ್ಪನ್ನ ನಾನು 1ರಿಂದ 2 ಕಡ್ಡಿ ತೊಗೊಂಡಿದ್ದೀನಿ. ಮತ್ತು ಸಣ್ಣ ಈರುಳ್ಳಿ ನಾನು 5ರಿಂದ 10 ಕಟ್ ಮಾಡಿಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಖಾರ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನು 2 ಹಸಿರು ಮೆಣಸಿನ್ಕಾಯಿ ಖಾರ ತೊಗೊಂಡಿದ್ದೀನಿ. ಮತ್ತು ಶುಂಠಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ಹೋಳಷ್ಟು. ಬೆಳ್ಳುಳ್ಳಿ ಒಂದು 4ರಿಂದ 5 ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು, ಇದು ಕೊಣಂಬುಳಿ ಅಂತ ಹೇಳ್ತಾರೆ, ಇದನ್ನು ನಾನು ಒಂದು ಪೀಸ್ ತೊಗೊಂಡಿದ್ದೀನಿ. ಯಾಕಂದರೆ ತುಂಬ ಹುಳಿ ಇರೋಂಥ ಹುಣಸೆಹಣ್ಣು ಇದು. ಮತ್ತು ಔಷಧಿ ಗುಣ ತುಂಬ ಇದೆ ಇದೆಲ್ಲ, ಔಷಧಿ ಗುಣ ಅಂತೂ. ಇದನ್ನು ನಾವು ಕಂಟಿನ್ಯೂ ತಿಂತಿದ್ರೆ ನಮಗೆ ಬೊಜ್ಜು ಹೊಟ್ಟೆ ಇರುತ್ತೆ ನೋಡಿ, ಅದು ತುಂಬ ಜಾಸ್ತಿ ಇರೋರಿಗೆ ಇದು ತಿಂತಾ ಕಂಟಿನ್ಯೂ ಆಗಿ ತಿಂತಾ ಬಂದರೆ ಬೊಜ್ಜು ಹೊಟ್ಟೆನೇ ಕರಗ್ತಾ ಬರುತ್ತೆ. ಅದು ಹೆವಿ ತಿನ್ನಬಾರ್ದು, ನಮಗೆ ಅವಶ್ಯಕತೆ ಇರೋ ಅಷ್ಟು ಮಾತ್ರ ಒಂದು ಪೀಸ್ ತಿಂದರೆ ಸಾಕು. ಇದು ಡೈಲಿ ತುಂಬ ಮೆಡಿಸನ್, ಅದು ಹೇಳೋದನ್ನ ತುಂಬ ಮೆಡಿಸನ್ ಅಂತ ಔಷಧಿ ಗುಣ ತುಂಬಿರೋ ಅಂಥ ಹುಣಸೆಹಣ್ಣಿದು. ಮೊದಲಿಗೆ ನಾನು ಒಂಚೂರು ಕಾಯಿ ತುರಿನ ನಾನು ತಗೊತಾ ಇದ್ದೀನಿ ಮಸಾಲೆಗೆ. ಇದಕ್ಕೊಂದು ಮಸಾಲೆ ಮಾಡ್ಕೊತಾರೆ, ತುಂಬ ಟೇಸ್ಟಿಯಾಗಿರುತ್ತದು. ಕಾಯಿ ತುರಿ ತಗೊಂಡಿದ್ದೀನಿ. ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಅಷ್ಟು ಹಾಕೋತಿದ್ದೇನೆ. ಕಾಶ್ಮೀರ್ ಖಾರದ ಪುಡಿ ಅರ್ಧ ಚಮಚದಷ್ಟು ಹಾಕೋತಾ ಇದ್ದೀನಿ. ಧನಿಯಾ ಪುಡಿನ ನಾನು ಅರ್ಧ ಟೀ ಸ್ಪೂನಷ್ಟು ತಗೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಸೊಪ್ಪು ಹಾಕೋತಾ ಇದ್ದೀನಿ. ಎಲ್ಲ ಇವಾಗ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಬರೋಣ. ನೀರೇನು ಹಾಕೋಂಗಿಲ್ಲ ಇದನ್ನು. ಈ ರೀತಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ, ಒಂಚೂರು ನೀರು ಹಾಕಿಲ್ಲ ನಾನು. ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಖಾರದ ಪುಡಿನ ನಾವು ಮತ್ತೆ ಇದನ್ನು ಹೇಳ್ಕೊಟ್ಟಿದ್ದು ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ನಿಮಗೆ ಬೇಡ ಅನ್ನೋರು ಬೇಕಾದ್ರೆ ಅದನ್ನು ಕ್ಯಾನ್ಸಲ್ ಮಾಡ್ಕೊಬೋದು. ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳ್ಕೊಟ್ಟಿರೋದಕ್ಕೆ ನಾನು ಈ ರೀತಿ ಮಾಡ್ತಾಯಿರೋದು. ಇವಾಗ ಮಣ್ಣಿನ ಪಾತ್ರೆಯಲ್ಲಿ ನಾನು ಕ್ಲೀನಾಗಿ ಮಾಡ್ಕೊಂಡಿರೋಂಥ ಮೀನನ್ನ ನಾನು ಇದ್ರೊಳಗೆ ಹಾಕೋತಾ ಇದ್ದೀನಿ. 4ರಿಂದ 5 ಬಾರಿ ಇದನ್ನು ನಾನು ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊಡಂಬುಳಿ ಅಂತ ಹೇಳಿದ್ನಲ್ಲ, ಅದನ್ನು ಇದನ್ನೇ ಒಳಗೆ ಹಾಕೋತಾ ಇದ್ದೀನಿ. ಇದು ಯಾವುದು ಒಗ್ಗರಣೆ ಕೊಡೋ ಹಾಗಿಲ್ಲ, ಹಾಗೆ ಹಾಕೊಳ್ಳೋದು. ಕಾಯಿನ ನಾನು ಇದರೊಳಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೊಳ್ಕೊಂಡಿದ್ದೀನಿ. ಇಷ್ಟು ನೀರು ಸಾಕು, ತುಂಬ ನೀರು ಹಾಕೋ ಹಾಗಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಸಾಧಾರಣವಾಗಿ ಇದೆಲ್ಲ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳೋದು, ಕೆಲವರು ಕೈಯಲ್ಲಿ ಮಾಡೋದು ಇಷ್ಟ ಆಗಲ್ಲ, ಅದಕ್ಕೆ ನಾನು ಮರದ ಸೌಟಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಸಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟು ನಾನು ಉರಿನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅಂದರೆ ಪಾತ್ರೆ ಬಿಸಿ ಆಗಬೇಕು. ಬಿಸಿ ಆಗಿದ ತಕ್ಷಣ ನಾವು ಉರಿನ ಸಣ್ಣ ಮಾಡ್ಕೋತೀವಿ. ಸಣ್ಣ ಉರಿಲಿ ಅದು ನೀಟಾಗಿ ಬೇಯುತ್ತೆ. ಇವಾಗ ಆಗಿದೆ. ಇದಕ್ಕೆ ನಾವು ಇವಾಗ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ನಾನು ಆ್ಯಡ್ ಮಾಡ್ಕೊತಿದ್ದೀನಿ. Kerala ದಲ್ಲಿ ಕೆಲವೊಂದು ಅಡುಗೆಗಳಿಗೆ ನಾವು ಒಗ್ಗರಣೆ ಹಾಕಲ್ಲ ಅಂದರೆ ಲಾಸ್ಟಲ್ಲಿ ಈ ಥರ ಎಣ್ಣೆನ ಹಾಕ್ತಾರೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡ್ಕೋತೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಗೊತ್ತಾ ಇದು. ನಾವು ಅದು ಬೇಯಿಸುವಾಗಲೇ ಏನು ಘಮ ಘಮ ಅಂತ ವಾಸನೆ ಬರುತ್ತೆ ಗೊತ್ತಾ, ಆ ಬೆಳ್ಳುಳ್ಳಿದು, ಶುಂಠಿದು, ಅದೇ ನಾನು ಕೊಡಂಬುಳಿ ಅಂತ ಹೇಳಿದ್ನಲ್ಲ ಅದ್ರದ್ದು ಸ್ಮೆಲ್ಲು, ಆ ಸ್ಮೆಲ್ಗೆ ನಾವು ಅದನ್ನು ತಿಂದ್ಬಿಡೋಣ ಅನ್ಸುತ್ತೆ, ಅಷ್ಟು ಬಿಸಿ ಬಿಸಿಯಾಗೇ ತಿಂದ್ಬಿಡೋಣ ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ. ನಾನ್ ವೆಜ್ ಪ್ರಿಯರಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ತುಂಬ ಕೆಲಸ ಮೀರೋ ಮೀನು ಕೂಡ, ಚೂಡ ಅಂತ ಹೇಳಿದ್ನಲ್ಲ ಆ ಮೀನಿದು. ತುಂಬ ಈಸಿಯಾಗೂ ಮಾಡ್ಬೋದು. ನಿಮಗೆ ನಮ್ಮ ವೀಡಿಯೋ ಇಷ್ಟ ಆದರೆ ಪಕ್ಕದಲ್ಲೇ ಲೈಕ್ ಅಂತ ಇರುತ್ತೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಅದಕ್ಕೊಂದು ಟಚ್ ಕೊಡಿ. ಟಚ್ ಕೊಟ್ಟಾಗ ನಾನು ಹಾಕೋ ವೀಡಿಯೋ ಪ್ರತಿಯೊಂದು ನಿಮಗೆ ನೇರವಾಗಿ ಬರುತ್ತೆ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ಯಾವಾಗಲೂ ನನ್ನ ಜೊತೆಯಲ್ಲಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.